ಹಲವು ವರ್ಷಗಳ ಪರಿಶ್ರಮದ ಫಲವೇ ಪದವಿ ಪ್ರದಾನವಾಗಿದೆ. ನಿದ್ದೆ, ಕುಟುಂಬ ಎಲ್ಲವನ್ನ ತೊರೆದು ಅಭ್ಯಾಸ ಮಾಡಿದಾಗ ಪದವಿ ದೊರೆಯುತ್ತದೆ. ಪದವಿ ಪಡೆದವರು ರೋಗಿಗಳ ಆರೈಕೆಯಲ್ಲಿ ತೊಡಗಿಕೊಳ್ಳಬೇಕು. ಚಿಕಿತ್ಸೆ ನೀಡುವಲ್ಲಿ ಹಿಂಜರಿಕೆ ಮಾಡಬಾರದು ಎಂದು ಶಾಸಕ ಜಿಎಸ್ ಪಾಟೀಲ್ ಹೇಳಿದರು. ಪಟ್ಟಣದ ರಾಜೀವ್ ಗಾಂಧಿ ಶಿಕ್ಷಣ ಸಂಘದ ಆಯುರ್ವೇದ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಮತ್ತು ಸ್ನಾತಕೋತ್ತರ ಸಂಶೋಧನಾ ಕೇಂದ್ರದ ಆಶ್ರಯದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ವಿಶಾರದ ಪದವಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಮುಖ್ಯ ಅತಿಥಿಯಾಗಿ R&DR GUHS ನಿರ್ದೇಶಕ ಡಾಕ್ಟರ್ ರಾಮಚಂದ್ರ ಶೆಟ್ಟಿ ಮಾತನಾಡಿ, ನಾಲ್ಕು ವೇದಗಳಿಗೆ ಮೂಲವೇ ಆಯುರ್ವೇದ. ಅಂಕ ಗಳಿಕೆ ಕೇವಲ ಪದವಿಗೆ ಮಾತ್ರ ಸೀಮಿತವಾಗಬಾರದು. ಅದರ ಹೊರತಾಗಿ ರೋಗಿಗಳ ಆರೈಕೆಯೇ ಮೊದಲ ಆದ್ಯತೆಯಾಗಿರಬೇಕು. ಆಯುರ್ವೇದ ಚಿಕಿತ್ಸೆಗೆ ಈಗ ವಿಶ್ವದೆಲ್ಲೆಡೆ ಬಲು ಬೇಡಿಕೆ ಇದೆ. ನಮ್ಮ ಅಜ್ಜಿ ತಾಯಂದಿರು ಉತ್ತಮ ನರ್ಸ್ಗಳು. ಅವರಿಗೆ ಯಾವ ಕಾಯಿಲೆ, ಯಾವ ಔಷಧ ನೀಡಬೇಕೆಂಬುದನ್ನು ಅರ್ತಿದ್ದಾರೆ ಎಂದರು. ಹುಬ್ಬಳ್ಳಿಯ ಆಯುರ್ವೇದ ಮಹಾವಿದ್ಯಾಲಯ ಸಿಎಒ ಡಾಕ್ಟರ್ ಶ್ರೀನಿವಾಸ್ ಬನಿಗೋಳ್ ಅವರಿಗೆ ಬೃಹಸ್ಪತಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಭಾಗವಾದ ರೋಣದಲ್ಲಿ ಆಯುರ್ವೇದ ಮಹಾವಿದ್ಯಾಲಯದ ಸ್ಥಾಪಿಸಿರುವುದು ಹೆಮ್ಮೆಯ ಸಂಗತಿ. ಶಾಸಕರಾದವರು ಜನರಿಗೆ ಶಿಕ್ಷಣ ಮತ್ತು ಆರೋಗ್ಯ ಒದಗಿಸುವ ಜವಾಬ್ದಾರಿ ಹೊಂದಿರುತ್ತಾರೆ. ಅದನ್ನು ಶಾಸಕ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದ್ದಾರೆ ಎಂದರು. ವೈದ್ಯರಾಗುವವರಿಗೆ ಬುದ್ಧಿವಂತಿಕೆಯೊಂದಿಗೆ ಹೃದಯವಂತಿಕೆ ಇರಬೇಕು. ಅಂದಾಗ ಮಾತ್ರ ಸಮಾಜ ನಿಮ್ಮನ್ನು ಗುರುತಿಸುತ್ತದೆ ಎಂದರು. ರಾಜೀವ್ ಗಾಂಧಿ ಎಜುಕೇಷನ್ ಗೌರವ ಕಾರ್ಯದರ್ಶಿ ಡಾಕ್ಟರ್ ಕೆಬಿ ದನ್ನೂರ್ ಮಾತನಾಡಿ, ಆಯುರ್ವೇದ ವಿಜ್ಞಾನದ ಬಗ್ಗೆ ಶ್ರದ್ಧೆ ಹೊಂದಿರಬೇಕು. ಸಮಾಜಕ್ಕಾಗಿ ನಿಮ್ಮ ಜ್ಞಾನವನ್ನು ಬಳಸಿಕೊಳ್ಳಬೇಕು. ಸಂಸ್ಥೆಯ ಏಳಿಗೆಯನ್ನು ವಿಶ್ವದೆಲ್ಲೆಡೆ ಪಸರಿಸಿ ಎಂದು ಸಲಹೆ ನೀಡಿದರು. ರಾಜೀವ್ ಗಾಂಧಿ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ IS Patil, BF Chegareddy, Parashuram Alagawadi, Manjula Hullannavar, Govinda Gowda Echargowda, Akshay Patil, doctor Shashikala Vani ಇದ್ದರು. ಇದೇ ವೇಳೆ ಪದವೀಧರರಿಗೆ ಡಾಕ್ಟರ್ ರಾಮಚಂದ್ರ ಶೆಟ್ಟಿ ಪದವಿ ಪ್ರದಾನ ಪ್ರಮಾಣ ವಚನ ಬೋಧಿಸಿದರು. ಪ್ರಾಚಾರ್ಯ ಡಾಕ್ಟರ್ ಐಬಿ ಕೊಟ್ಟೂರ್ ಶೆಟ್ಟರ್ ಅತಿಥಿಗಳನ್ನು ಸ್ವಾಗತಿಸಿ ಪರಿಚಯಿಸಿದರು.
I request one graduate to kindly come on the stage. One graduate. Yes, please come. Yes.